ಶಿವನ ಇಷ್ಟವಾದ ನೈವೇದ್ಯದ ರೆಸಿಪಿ ತಂಬಿಟ್ಟು. ಮಹಾಶಿವರಾತ್ರಿಲಿ, ನವರಾತ್ರಿಲಿ, ಕಾರ್ತಿಕ್ ಮಾಸದಲ್ಲಿ ಈ ತಂಬಿಟ್ಟು ರೆಸಿಪಿನ ಮಾಡ್ತಾರೆ. ನಾನಿವತ್ತು ತೋರಿಸ್ತಾ ಇರೋದು ಅಕ್ಕಿ ಹಿಟ್ಟಿನ ತಂಬಿಟ್ಟು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Savinenapu. ಇವತ್ತು ಅಕ್ಕಿ ತಂಬಿಟ್ಟ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಂಡ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿನ ನಿಧಾನ ಉರಿಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು ಅಕ್ಕಿನ. ನಿಧಾನ ಉರಿಲೇ ಹುರಿಬೇಕು, ಸೀಸ್ಕೋಬಾರ್ದು. ಮಹಾಶಿವರಾತ್ರಿ ವಿಶೇಷವಾಗಿ ಅಕ್ಕಿ ತಂಬಿಟ್ಟು, ಹುರ್ಗಡ್ಲೆ ತಂಬಿಟ್ಟನ್ನು ಮಾಡ್ತಾರೆ. ಶಿವನಿಗೆ ಪ್ರಿಯವಾದ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆ ರೆಸಿಪಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. 15ರಿಂದ 20 ದಿನಗಳ ಕಾಲ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಅಕ್ಕಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಹೊಂಬಣ್ಣ ಬರೋ ತನಕ. ಈಗ ಇದನ್ನು ತೆಗೆದು ಒಂದು ತಟ್ಟೆಗೆ ತಣ್ಣಗಾಗಕ್ಕೆ ಬಿಡೋಣ. ಮತ್ತು ಅದೇ ಬಾಣಲೆಗೆ ಒಂದು ಬಟ್ಲಾಗುವಷ್ಟು ಶೇಂಗಾನ ಹುರ್ಕೋತಾ ಇದ್ದೀನಿ. ಅದನ್ನು ಅಷ್ಟೇ ನಿಧಾನ ಉರಿಲಿ ಕೆಂಪಾಗೋ ತನಕ, ಸಿಪ್ಪೆ ಎಲ್ಲ ಬಿಡೋ ತನಕ ಚೆನ್ನಾಗಿ ಹುರ್ಕೋಬೇಕು. ನಿಧಾನ ಉರಿಲೇ ಹುರ್ಕೋಬೇಕು. ನೋಡಿ, ಈಗ ಶೇಂಗಾನ ಹುರಿದಾಕಿದೆ. ಇದನ್ನು ಒಂದು ತಟ್ಟೆಗೆ ತಣ್ಣಗೆ ಹಾಕ್ಬಿಡ್ತಾ ಇದ್ದೀನಿ. ಈಗ ಅದೇ ಬಾಣಲೆಗೆ ಒಂದು 4 ಸ್ಪೂನ್ ಆಗುವಷ್ಟು ಎಳ್ಳನ್ನು ಹುರ್ಕೋತಾ ಇದ್ದೀನಿ, ಬಿಳಿ ಎಳ್ಳು. ಇವು ಅಷ್ಟೇ ಚಿಟಪಟ ಅನ್ನೋ ತನಕ ಹುರ್ಕೋಬೇಕು. ನಿಧಾನ ಉರಿಲೇ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಇದನ್ನು ಹುರಿದಾಗಿದೆ. ಈಗ ಇದನ್ನು ತೆಗೆದು ಒಂದು ಬೇರೆ ಸಪ್ರೇಟ್ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗಸಗಸೆ ಹಾಕ್ಕೋತಾ ಇದ್ದೀನಿ. ಗಸಗಸೆನೂ ಅಷ್ಟೇ ಹುರ್ಕೋಬೇಕು ನಿಧಾನಕ್ಕೆ, ಚಿಟಪಟ ಬೇಗ ಹುರಿದ್ಬಿಡುತ್ತೆ. ಇದನ್ನು ತೆಗೆದು ತಣ್ಣಗಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಬಿಸಿ ಇರೋ ಬಾಣಲಿಲೇ ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಒಂದು 2 ಸ್ಪೂನ್ ಇದೆ. ಇದನ್ನು ಅಷ್ಟೇ ಅದೇ ಬಿಸಿಲೇ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ತೆಗೆದು ಸಪ್ರೇಟಾಗಿ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ ತಣ್ಣಗಾಗೋಕ್ಕೆ. ಈಗ ತಂಬಿಟ್ಟು ಮಾಡೋಣ. ಇಲ್ಲಿ ನಾನೊಂದು ಮಿಕ್ಸಿ ಜಾರ್ಗೆ ತಣ್ಣಗಾಗಿರೋ ಬಿಸಿ ಮಾಡ್ಕೊಂಡಿರೋ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಪೂರ್ತಿ ತಣ್ಣಗಾಗಿದೆ, ನೈಸಾಗಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ಈಗ ಅಗಲಾಗಿ ಕಲ್ಸ್ಕೊಳ್ಳೋಕೆ ಈಸಿ ಆಗೋ ಅಗಲಂದು ಒಂದು ಬಟ್ಲಲ್ಲಿ ಹಾಕೋತಾ ಇದ್ದೀನಿ ಪುಡಿನ. ಈಗ ಅದೇ ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಿರೋ ಶೇಂಗಾದಲ್ಲಿ ಅರ್ಧ ಹಾಕಿ ಅರ್ಧ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಬಟ್ಲಾಗುವಷ್ಟು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಮಿಕ್ಸಿ ಮಾಡ್ಕೊಂಬರ್ಬೇಕು. ನೈಸ್ ಆಗಬಾರ್ದು, ಸ್ವಲ್ಪ ಹಂಗೆ ತರಿತರಿಯಾಗಿದ್ದರೆ ಸಾಕಾಗುತ್ತೆ. ಈಗ ಇದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ.
ಈಗ ಇದಕ್ಕೆ ಗಸಗಸೆ, ಬಿಳಿ ಎಳ್ಳು, ಹುರಿದಿಟ್ಕೊಂಡಿರೋ ಒಣ ಕೊಬ್ಬರಿ,
ಸ್ಪೂನ್ ಆಗೋವಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ. ಈಗ ಎತ್ತಿಟ್ಕೊಂಡಿದ್ವಲ್ಲ ಹುರಿದಿಟ್ಕೊಂಡಿರೋ ಶೇಂಗಾ, ಅದನ್ನ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲದೂ ಹೊಂದ್ಕೊಳ್ಳೋ ಹಾಗೆ ಈ ಥರ ಸ್ಪೂನಲ್ಲಿ ಕಲಿಸ್ಕೊತಾ ಇದ್ದೀನಿ.
ಈಗ ಉಂಡೆ ಕಟ್ಟೋಕ್ಕೆ ಬೆಲ್ಲದ ನೀರು ಕಾಯಿಸ್ಕೋಬೇಕು. ಇದನ್ನ ಸೈಡಿಗೆ ಎತ್ತಿಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಾಗೋವಷ್ಟು ಬೆಲ್ಲದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಒಂದು ಟೀ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಗ್ಯಾಸ್ ಹಚ್ಕೊಂಡು ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ, ಪಾಕ ಬರೋ ಅವಶ್ಯಕತೆ ಇಲ್ಲ. ಒಂದು ಟೀ ಕಪ್ ಆಗುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನಾವು ಅಕ್ಕಿ ತೊಗೊಂಡಿರ್ತೀವಲ್ಲ, ಅಷ್ಟು ಬೆಲ್ಲ ಪುಡಿ ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ, ಅಷ್ಟು ಸಾಕಾಗುತ್ತೆ. ನೋಡಿ, ಈಗ ಬೆಲ್ಲ ಕರಗಿದೆ. ಈಗ ಇದನ್ನ ಸೋಸ್ಕೊಳ್ಳೋಣ. ಸೋಸ್ಕೊಂಡು ಮಿಕ್ಸ್ ಇಲ್ಲಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಒಂದು ಸ್ಪೂನಿಂದ ಕೂಡಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಂದೇ ಸರಿಗೆ ಹಾಕ್ಕೋಬಾರ್ದು. ಈ ಥರ ಕಲಿಸ್ಕೊಳತ್ತ ಗೊತ್ತಾಗುತ್ತೆ ನಮಗೆ ಎಷ್ಟು ಹಾಕಬೇಕು, ಇನ್ನೂ ಬೇಕನ್ಸಿದ್ರೆ ಹಾಕ್ಕೋಬೋದು. ಈ ಥರ ಎಲ್ಲದೂ ನೀಟಾಗಿ ಕೂಡಿಸ್ಕೋಬೇಕು. ಉಂಡೆ ಹದಕ್ಕೆ ಬರೋ ತನಕ ಬೆಲ್ಲದ ನೀರನ್ನ ಸೇರಿಸ್ಕೊತಾ ಈ ಥರ ಕೂಡಿಸ್ಕೋಬೇಕು. ನೋಡಿ, ಇಷ್ಟು ಸಾಕಾಗುತ್ತೆ. ಆರಾಮಾಗಿ ಉಂಡೆ ಕಟ್ಬೋದು. ಇದರಲ್ಲಿ ಸ್ವಲ್ಪ ಕೈನ ಸ್ವಲ್ಪ ಹಸಿ ಮಾಡಿಕೊಂಡು ತಣ್ಣೀರಲ್ಲಿ ಈ ಥರ ಉಂಡೆ ಕಟ್ಕೊಂಡ್ಬಿಟ್ರೆ ಆರಾಮಾಗಿ ಉಂಡೆ ಬರುತ್ತೆ. 15ರಿಂದ 20 ದಿನ ಇಟ್ಕೊಂಡ್ರು ಚೂರು ಕೆಡಲ್ಲ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆಯದು. ದೇವರ ಪ್ರಸಾದಕ್ಕೆ ಮಾಡಿಕೊಂಡ್ರೆ ಉಪವಾಸ ಮಾಡಿರ್ತೀವಲ್ಲ, ಆವಾಗ ಇದನ್ನ ತಿನ್ಬೋದು ನೈವೇದ್ಯ ಮಾಡಿ. ನೋಡಿ,
ನೋಡಿ, ಈ ಥರ ಎಲ್ಲ ಉಂಡೆನೂ ಕಟ್ಕೊಂಡ್ರೆ ಮುಗೀತು. ನಮಗೆ ಅಕ್ಕಿ ಹಿಟ್ಟಿನ ತಂಬಿಟ್ಟು ರೆಡಿ ಆಗಿಬಿಡುತ್ತೆ. Shivaratri special tambittu recipe ready ಆಯಿತು. ನೀವು ಮಾಡಿಕೊಂಡು ಶಿವನಿಗೆ ನೈವೇದ್ಯ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಪರಮಾತ್ಮ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು. Thank you. Bye.